ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘ, ವಿಜಯಪುರ ಆಲಮೇಲ್ ಪಟ್ಟಣದಲ್ಲಿ ಸ್ವಂತ ನೂತನ ಕಟ್ಟಡ ಹಾಗೂ ಎಸ್ ಮಾರ್ಟ್ ಉದ್ಘಾಟನಾ ಸಮಾರಂಭ ಶ್ರೀ ಸಿದ್ದೇಶ್ವರ ಸೂಪರ್ ಬಜಾರ್ ಲಿಮಿಟೆಡ್, ವಿಜಯಪುರ ಆಡಳಿತ ಮಂಡಳಿ. ಈ ಸಮಾರಂಭವು ಶ್ರೀ ಬಸನಗೌಡ ಪಾಟೀಲ ಯತ್ನಾಳ ಅವರ ನೇತೃತ್ವದಲ್ಲಿ ನಡೆಯುತ್ತದೆ.
ದಿನಾಂಕ 17-8-2025 ರಂದು ಬೆಳಿಗ್ಗೆ 10 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ.
ಸರ್ವರಿಗೂ ಆದರದ ಸ್ವಾಗತ.
ರಂಗದಲ್ಲಿ, ಸಹಕಾರಿ ರಂಗದಲ್ಲಿ, ಅಂದ್ರೆ ಸೌಹಾರ್ದ ಸಹಕಾರಿ ರಂಗದಲ್ಲಿ ಮೊದಲನೇ ಸ್ಥಾನ ಪಡೆದಂಥ ಸಿದ್ದಸಿರಿ ಸೌಹಾರ್ದ. ನಾವು ಕನಿಷ್ಠ ಕನಿಷ್ಠ 20 ವರ್ಷಗಳಿಂದ ನಮ್ಮ ಶಾಸಕರಾದ ಶ್ರೀ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ 211 ಶಾಖೆಗಳು ನಾವು ಈಗಾಗಲೇ ಪ್ರಾರಂಭಗೊಂಡಿದ್ದಾವೆ. ಇಡೀ ಮತ್ತು ನಮ್ಮದು ಡಿಪಾಸಿಟ್ ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಡಿಪಾಸಿಟ್ ಹೊಂದಿದಂಥ ಸಿದ್ದಶ್ರೀ ಸೌಹಾರ್ದ ನಮ್ಮದು. 4377 ಕೋಟಿ ರೂಪಾಯಿ ಇವತ್ತಿನವರೆಗೆ ನಮ್ಮಲ್ಲಿ ಡಿಪಾಸಿಟ್ ಐತಿ. ಹೈಯೆಸ್ಟ್ ಅಂದ್ರೆ ನಮ್ಮದೇ. ಮತ್ತು ಈಗ ನಾವು ಕೆಲವೇ 2 ತಿಂಗಳದಾಗ ನಾವು ಮಲ್ಟಿ ಸ್ಟೇಟಿಗೆ ಹೋಗ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಹೋಲಾತಿದೆ. ಮಹಾರಾಷ್ಟ್ರ, ಆಂಧ್ರ ಮತ್ತು ಗೋವಾ ಈ ಮೂರು ರಾಜ್ಯದ ನಮ್ಮ ಪರ್ಮಿಷನ್ ಸಿಗ್ತಾವ. 2 ತಿಂಗಳದಾಗ ಮತ್ತು ನಾವು ಮಲ್ಟಿ ಸ್ಟೇಟ್ ಆಗಿ ಪರಿವರ್ತನೆ ಹೊಂದ್ತಾ ಇದ್ದೇವೆ. ಮತ್ತು ಸಿದ್ದಶ್ರೀ ಸೌಹಾರ್ದ ಪ್ರತಿ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ಸೌಹಾರ್ದ, ನಮ್ಮದೇ ಆದ ಒಂದು ಬ್ರ್ಯಾಂಡ್ ಅದು. ಮತ್ತು ಈ ನೂತನ ಕಟ್ಟಡ ನಾವು ಇಡೀ ನಮ್ಮ ರಾಜ್ಯದಲ್ಲಿ ಇದು 25ನೇ ಕಟ್ಟಡ ಇದು ಆಲ್ಮೇಲ್ದು. ಇನ್ನೂ 25 ಕಟ್ಟಡ ಪ್ರಾರಂಭ ಆಗ್ಯಾವ. ಅವು ಮುಂದಿನ ವರ್ಷದಾಗ ಎಲ್ಲಾನು ನಾವು ಉದ್ಘಾಟನೆ ಮಾಡ್ತೇವೆ. ಇಷ್ಟೇ ಸಹಕಾರಿ ರಂಗದಲ್ಲಿ ನಮ್ಮ ಯತ್ನಾಳಗೌಡರು ಉದ್ಯೋಗ ಸೃಷ್ಟಿ ಮಾಡ್ಲಕ್ಕ ನಮ್ಮ ಜಿಲ್ಲೆಯ ರಾಜಕಾರಣಿಯಲ್ಲಿ ಒಬ್ಬರು ಮೇಲ್ಗೈ ಅಂತ ಹೇಳ್ತಾ ಇದ್ದೀನಿ. ಈ ನಮ್ಮ ಸಂಸ್ಥೆಯಿಂದ ಕನಿಷ್ಠ ನಿರುದ್ಯೋಗಿಗಳಿಗೆ 10,000 ಉದ್ಯೋಗ ಸೃಷ್ಟಿ ಮಾಡೋಂಥ ವ್ಯಕ್ತಿತ್ವ ಬಸನಗೌಡ ಪಾಟೀಲ್. ಯಾಕೆ ಹೇಳತ್ತೀನಂದ್ರೆ, ಒಂದು ಶುಗರ್ ಫ್ಯಾಕ್ಟ್ರಿ ಮಾಡಿದೆವು ಮತ್ತು ಕೋಲ್ಡ್ ಸ್ಟೋರೇಜ್ ಮಾಡಿದೆವು, ಸೂಪರ್ ಮಾರ್ಕೆಟ್ ಮಾಡಿದೆವು ಮತ್ತು ಎಜುಕೇಷನ್ ಒಳಗಂದ್ರೆ ಶಿಶು ನಿಕೇತನ ಹಿಡಿದು ಅಪ್ ಟು ಲಾ ಕಾಲೇಜ್ ತನಕ ಕಾಲೇಜ ಶಿಕ್ಷಣದಲ್ಲಿ ಮಾಡಿದೆವು, ಪೆಟ್ರೋಲ್ ಪಂಪ್ ಮಾಡಿದೆವು, ಗೋಡಾಮ್ಗಳು ಮಾಡಿದೆವು ಮತ್ತು ಒಂದು 1200 ಆಕಳದ ಒಂದು ದೊಡ್ಡ 80 ಎಕರೆದಾಗ ಗೋಶಾಲೆ ಮಾಡಿದೆವು. ಎಲ್ಲಾನು ಒಂದು ರಾಜ್ಯಕ್ಕೆ ಮಾದರಿ ವ್ಯಕ್ತಿತ್ವ ಹೊಂದಿದಂಥ ಬಸನಗೌಡರ ನೇತೃತ್ವದಾಗ ಅವರ ಕೆಳಗಡೆ ನಾವೆಲ್ಲ ಒಂದು ನುರಿತ ಹಿರಿಯ ಕಾರ್ಯಕರ್ತರು ಅವರಲ್ಲಿ ಸಪೋರ್ಟ್ ಕೊಟ್ಟು ಇಡೀ ರಾಜ್ಯದಾಗ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಭೌಗೋಳಿಕವಾಗಿ ಎಲ್ಲ ದೃಷ್ಟಿಯಿಂದ ಬೆಳಿಲಾಕ ನಮ್ಮ ಬಸನಗೌಡರು ಇಡೀ ಜಿಲ್ಲೆಯೊಳಗೆ ಒಬ್ಬ ಮಾದರಿ ರಾಜಕಾರಣಿ.
ಹಿಂಗಾಗಿ ಅವ್ರು ರಾಜಕಾರಣಿ ಅಲ್ಲದೆ ಉದ್ಯೋಗ ಇರ್ಲಾರ್ದವ್ರಿಗೆ ಉದ್ಯೋಗ ಕೊಟ್ಟಂತ ಒಂದು 10,000 ಕುಟುಂಬ ಅಂದ್ರೆ ಸುಮ್ಮಲ್ಲ. ಈಗ ನಮ್ಮ ಬ್ಯಾಂಕ್ನಾಗೆ 1565 ಸಿಬ್ಬಂದಿ ಇದ್ದಾರೆ, 600 ಮಂದಿ ಪಿಗ್ಮಿ ಏಜೆಂಟ್ ಇದ್ದಾರೆ. ಓನ್ಲಿ ನಮ್ಮ ಬ್ಯಾಂಕಿಂದ ಹೇಳಕತ್ತೀನಿ. ಈಗ ನಮ್ಮ ಶುಗರ್ ಫ್ಯಾಕ್ಟ್ರಿಗೆ 1200 ಉದ್ಯೋಗ ಸೃಷ್ಟಿ ಮಾಡ್ಯಾರ. ಅಲ್ಲಿ 5,000 ಮಂದಿ ನಮ್ಮದು ಈ ಕಟಾವು ಮಂದಿ ಬರ್ತಾರೆ ಈ ಸೀಸನ್ದಾಗ, ಅಂಥವ್ರದ್ದು ಎಲ್ಲ ಕುಟುಂಬ ನಡೀತಾವೆ. ಮತ್ತು ಸ್ಕೂಲ್ದಾಗ 600 ಮಂದಿ ಉದ್ಯೋಗ ಸೃಷ್ಟಿ ಮಾಡ್ಯಾರ. ನಮ್ಮದು ಸ್ಕೂಲ್ ಅಂದ್ರೆ ಎಲ್ಲ ಟೈಪ್ ಐತಿ. ನಮ್ಮದು BS nursing ಐತಿ, ಲಾ ಐತಿ, ಮತ್ತು BCom ಇದು ಐತಿ. ಮತ್ತು ನಮ್ಮದು ಸಂಗನ ಬಸವ ರೆಸಿಡೆನ್ಸ್ ಸ್ಕೂಲ್ ಇಡೀ ಕರ್ನಾಟಕದಾಗ ಫೇಮಸ್ ಐತಿ, SRS ಅಂತ ಹೇಳಿ. ಎಲ್ಲ ದೃಷ್ಟಿಯಿಂದ ನಮ್ಮ ಗೌಡರು ಪ್ರಯತ್ನ ಮಾಡತ್ತಾರ. ಮತ್ತು ಸಹಕಾರಿ ರಂಗದಾಗ ನಾವು ಭಾಳ ಯಶಸ್ವಿ ಸಾಧಿಸಿದೆವು. 20 ವರ್ಷನಾಗ ನಾವು ಏನು ಮಾಡ್ಬೇಕನ್ನೋದು ಸಿದ್ಧಶ್ರೀ ಇಡೀ ಕರ್ನಾಟಕದಾಗ ಒಂದು ಹೆಮ್ಮೆಯಾಗಿ ಬೆಳೆದದ. ಅದಕ್ಕೆ ನಾವು ಈ ಸ್ವಂತ ಕಟ್ಟಡ ಆಲ್ಮೇಲ್ದಾಗ ನಾವು ನಾಳೆ 17ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಯತ್ನಾಳ್ ಸಾಹೇಬ್ರ ನೇತೃತ್ವದಲ್ಲಿ ಇಲ್ಲಿ ಎಲ್ಲ ಪೂಜ್ಯರನ್ನು ಕರೆಸಿದೆವು, ಆಲ್ಮೇಲ್ದು ಹಾಗೂ ಹಿರಿಯರನ್ನು ಕರೆಸಿ ಇಲ್ಲಿ ಉದ್ಘಾಟನೆಗೊಂಡು, ಮತ್ತು ನಾವು ಹೈಪರ್ ಮಾರ್ಟ್ ಮಾಡ್ತಾ ಇದ್ದೀವಿ ತಳಗಡೆ. ಆ ಹೈಪರ್ ಮಾರ್ಟ್ನು ಅದೇ ದಿವಸ ಉದ್ಘಾಟನೆ ಐತಿ. ಒಟ್ಟು 17 ಹೈಪರ್ ಮಾರ್ಟ್ ನಮ್ಮ ಜಿಲ್ಲೆಯಲ್ಲಿ ಅವ, 17, ಇದು 17ನೇದು ಆಲ್ಮೇಲ್ದು. ಹಿಂಗಾಗಿ ಎಲ್ಲ ಕಡೆ ನಾವು ನಮ್ಮ ಸಂಯೋಗದಲ್ಲಿ ಸಂಘ ಸಂಸ್ಥೆಗಳು ಬೆಳೀತಾ ಇದ್ದಾವೆ. ಆ ದೃಷ್ಟಿಯಿಂದ ನಾವೆಲ್ಲ ಪತ್ರಕರ್ತರಿಗೆ ವಿನಂತಿ ಮಾಡೋದೇನೆ, ನಾಳೆ ಬರೋಂಥ 17ನೇ ತಾರೀಕಿಗೆ ಎಲ್ಲ.
ಆಲ್ಮೇಲ್ ತಾಲೂಕು ಇವತ್ತು ಅಭಿವೃದ್ಧಿ ಅಂತ ದಾಪುಗಾಲನೆ ಆಗ್ತಾ ಇದೆ ಅಶೋಕ್ ಮನಗೂಳಿ ಅವರ ನೇತೃತ್ವದಲ್ಲಿ. ಇಂಥ ಒಂದು ಸಂದರ್ಭದೊಳಗೆ ಅದಕ್ಕೊಂದು ಗರಿ ಏನಪ್ಪ ಅಂತಂದ್ರೆ ಈ ಸಿದ್ಧಸಿರಿ ಒಂದು ಎಸ್ ಮಾರ್ಟ್ ಮಾಡಿದ್ದು. ಯಾಕೆ ಆಲ್ಮೇಲ್ದೊಳಗೆ ಈ ರೀತಿಯಾದಂಥ ಸುಸಜ್ಜಿತವಾದಂಥ ಒಂದು ಎಲ್ಲ ಒಂದೇ ಕಡೆ ಸಿಗುವಂಥ ಒಂದು ಯಾವುದೇ ವ್ಯಾಪಾರ ಮಳಿಗೆ ಇರಲಿಲ್ಲ. ಅದನ್ನು ಸನ್ಮಾನ್ಯ ಬಸನಗೌಡರು ಒಂದು ನೇತೃತ್ವದೊಳಗೆ ಅದಾಗಿದ್ದು ನಮ್ಮ ಆಲ್ಮೇಲ್ಕ ಒಂದು ಹೆಮ್ಮೆಯ ಸಂಗತಿ ಅದು. ಯಾಕಂದ್ರೆ ಆಲ್ಮೇಲ್ ಬೆಳಿಲಾಕತ್ತೈತಿ, ತಾಲೂಕು ಆಗೈತಿ. ಆ ತಾಲೂಕು ಆದಾಗ ಇಂತಿಂಥವೆಲ್ಲ ಚಲೋ ಸ್ವಂತ ಕಟ್ಟಡ ಇರುವಂಥ ಒಂದು ಇದು ಸೌಹಾರ್ದ ಸಿದ್ಧಸಿರಿ ಸೌಹಾರ್ದ ಒಂದು ಪಟ್ಟಣ ಸಹಕಾರ ಬ್ಯಾಂಕಿನ ಒಂದು ಸ್ವಂತ ಕಟ್ಟಡ, ಅದ್ರ ಕೆಳಗೆ ಒಂದು ಎಸ್ ಮಾರ್ಟ್ ಮಾಡಿದ್ದು ಭಾಳ ಸಂತೋಷ ಅದ. ಆಲ್ಮೇಲ್ದ ಎಲ್ಲ ಸಮಸ್ತ ಜನತೆ, ಅಲ್ಲಿ ಸುತ್ತಮುತ್ತ ಹಳ್ಳಿ ಜನತೆ ವತಿಯಿಂದ ನಾವು ಸನ್ಮಾನ್ಯ ಬಸನಗೌಡರಿಗೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಯಾಕಂತಂದ್ರೆ ಇದು ಗ್ರಾಮೀಣ ಮಟ್ಟದಲ್ಲಿ ನಾವು ಮೊದಲಿದ್ದೀವಿ, ಇವತ್ತು ತಾಲೂಕಾ ಮಟ್ಟದಲ್ಲಿ ಆಗ್ಯದ. ಅದ್ರ ಜೊತೆಗೇನೆ ಇನ್ನೊಂದು ನಮ್ಗೆ ಹೆಮ್ಮೆ ಏನಪ್ಪ ಅಂತಂದ್ರೆ, ಸನ್ಮಾನ್ಯ ಬಸನಗೌಡರು ಬರೀ ಭಾಷಣ ಮಾಡಿ ಸಂಘಟನೆ ಮಾಡ್ಕೊಂತ ಅಧಿಕಾರ ಮಾಡ್ಲಕತ್ತಿಲ್ಲ, ದುಡಿಯುವ ಕೈಗಳಿಗೆ ಕೆಲಸ ಕೊಡುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ಹೆಮ್ಮೆಯಿಂದ ಬಸನಗೌಡರಿಗೆ ನಮ್ಮ ಇಡೀ ಜಿಲ್ಲೆಯಿಂದ ಅವ್ರಿಗೆ ಧನ್ಯವಾದ ಅರ್ಪಿಸ್ಬೇಕಾಗ್ತೈತಿ. ಸಾವಿರಾರು ಕಾರ್ಯಕರ್ತರಿಗೆ, ಸಾವಿರಾರು ದುಡಿಯುವಂಥ ಕೈಗಳಿಗೆ ಇವತ್ತು ಕೆಲಸ ಕೊಟ್ಟಂಥ ಬಸನಗೌಡರು ಇವತ್ತು ದಿವಸ ಹೆಮ್ಮೆಯ ನಮ್ಮ ನಾಯಕರು ಅನ್ನುವಂಥ ಮಾತನ್ನು ಹೇಳಿ, ನಾಳೆ 17ನೇ ತಾರೀಕು ಅವರು ಇಲ್ಲಿ ಬರ್ತಾ ಇದ್ದಾರೆ. ತಾವು ಎಲ್ಲ ಎಲ್ಲ ಪತ್ರಕರ್ತ ಮಿತ್ರರು ಬರಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾವು ಆಲಮೇಲ ಜನತೆಯ ಪರವಾಗಿ ತಮ್ಮ.